ಗಂಗಾವತಿ ನಗರದಲ್ಲಿ ಕೊಪ್ಪಳ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಕೊಪ್ಪಳ ಗಂಗಾವತಿ ನಗರಸಭೆ ಸೇರಿದಂತೆ ಪರಿಸರವಾದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ನೇತೃತ್ವದಲ್ಲಿ ಬುಧವಾರದಂದು ಏಕ ಪ್ಲಾಸ್ಟಿಕ್ ಬಳಕೆ ನಿಷೇಧ ಕುರಿತು ಜನಜಾಗೃತಿ ಜಾಥಾ ಜರುಗಿತು. ಶ್ರೀಕೃಷ್ಣ ದೇವರಾಯ ವೃತ್ತದಲ್ಲಿ ಹೆಚ್ಚುವರಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯಕ್, ನ್ಯಾಯಮೂರ್ತಿಗಳಾದ ರಮೇಶ್ ಗಾಣಿಗ, ನಾಗೇಶ್ ಸೇರಿದಂತೆ ನಗರಸಭೆಯ ಅಧ್ಯಕ್ಷರು, ಪೌರಾಯುಕ್ತರು, ವಕೀಲರ ಸಂಘದ ಅಧ್ಯಕ್ಷರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಸದಾನಂದ ಎಸ್ ನಾಯಕ್ ಮಾತನಾಡಿ, ಜನ ಹಾಗೂ ಜಾನುವಾರುಗಳ ಮೇಲೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೆ ಪ್ಲಾಸ್ಟಿಕ್ ಅತ್ಯಂತ ಮಾರಕವಾಗಿದೆ. ಈ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರೂ ಪ್ಲಾಸ್ಟಿಕ್ ಬಳಕೆ ಮಾಡುವುದನ್ನ ತ್ಯಜಿಸಬೇಕು ಎಂದು ತಿಳಿಸಿದರು. ಜಾಗೃತಿ ಜಾಥಾದಲ್ಲಿ ಹಿರಿಯ ವೈದ್ಯರಾದ doctor G Chandrappa, doctor A Somaraja, B Pranesh, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು, ಶಿಕ್ಷಕರು, ಉಪನ್ಯಾಸಕರು ಜಾಥಾದಲ್ಲಿ ಪಾಲ್ಗೊಂಡು ಜನಜಾಗೃತಿ ಮೂಡಿಸಿದರು. Sharanappa, N K S T V four news, Gangavathi.
ಒಂದೇ ಸಲ ರೇಡ್ ಮಾಡಿದ್ರೆ ನಮಗೆ ಈ ತರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅದಕ್ಕೆ ನಾವು ಫಿಫ್ಟೀನ್ ಡೇಸ್ ಮಾನ್ಯ ನ್ಯಾಯಾಧೀಶರ ಒಂದು ಸಮ್ಮುಖದಲ್ಲಿ ಒಂದು ಸಭೆಯನ್ನು ಮಾಡಿ ಹದಿನೈದು ದಿನ ಟೈಮ್ ಕೊಟ್ಟಿದ್ವಿ. ಹದಿನೈದು ದಿನ ಒಳಗಡೆ ತಮ್ಮಲ್ಲಿರೋ ಒಂದು ಪ್ಲಾಸ್ಟಿಕ್ ಅನ್ನು ಸಂಪೂರ್ಣವಾಗಿ ಅವರು ಅದು ಕ್ಲೀನ್ ಕ್ಲೋಸ್ ಮಾಡ್ಕೋಬೇಕು. ಆ ಕ್ಲೋಸ್ ಮಾಡ್ಕೊಳ್ಳಿಲ್ಲ, ಅದೇ ಅದೇ ರೀತಿ ಕಂಟಿನ್ಯೂ ಮಾಡ್ತಾರೆ ಒಂದನೇ ತಾರೀಕಿಂದ ಅಂತ ಹೇಳಿದ್ರೆ ಅವ್ರಿಗೆ ಫೈನ್ ಹಾಕೋದು, ಎಫ್ ಐ ಆರ್ ಮಾಡೋದು, ಇಂಥ ಒಂದು ಕಠಿಣ ಕ್ರಮಗಳನ್ನು ನಾವು ಈಗಾಗಲೇ ಜರುಗಿಸಲಿಕ್ಕೆ ಒಂದು ಎಲ್ಲ ಪೇಪರ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೇವೆ. ದಯಮಾಡಿ ಇದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ಎಲ್ಲ ಗ್ರಾಹಕರು, ಹೋಟೆಲ್ ಮಾಲೀಕರು, ಕಿರಾಣಿ ಅಂಗಡಿ ವ್ಯಾಪಾರಸ್ಥರು, ಬಾರ್ ರೆಸ್ಟೋರೆಂಟ್ ಮಾಲೀಕರು, ಅದೇ ರೀತಿಯಾಗಿ ಎಲ್ಲಾ ತರಹದ ಏನು ಅಂಗಡಿ ವ್ಯಾಪಾರಸ್ಥರಿದ್ದಾರೆ, ತಮ್ಮಲ್ಲಿರುವ ಒಂದು ಪ್ಲಾಸ್ಟಿಕ್ ಅನ್ನು ಇಮಿಡಿಯೇಟ್ ಆಗಿ ನಿರ್ಬಂಧಿಸಲಾಗಿದೆ. ಒಂದನೇ ತಾರೀಕು ಮೇಲೆ ಯಾವುದೇ ರೀತಿಯ ಪ್ಲಾಸ್ಟಿಕ್ ಅನ್ನು ನಾವು ಅಲೋ ಮಾಡೋದಿಲ್ಲ. ದಯಮಾಡಿ ತಮ್ಮ ಮೇಲೆ ಯಾವುದು ಕೇಸ್ ಹಾಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಡ್ಬೇಡಿ. ದಯಮಾಡಿ ನಗರಸಭೆಗೆ ನಮಗೆ ಒಂದು ಸಹಕಾರಿ ಮಾಡಿ ಅಂತೇಳಿ ನಾವು ಎಲ್ಲರಿಗೂ ನಾನು ಮನವಿ ಮಾಡ್ತಾ ಇದ್ದೀನಿ. ಸರ್, ಫ್ರಂಟ್ ಸೈಡ್ ನೋಡಿ ಸರ್, ಓಪನ್.
ಗಂಗಾವತಿಯಲ್ಲಿ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಒಂದು ಹಮ್ಮಿಕೊಂಡದ್ದು ಒಂದು ಉದ್ದೇಶ ಏನಂತಂದ್ರೆ, ಒಂದು ಮಾತು ಹೇಳ್ಬೇಕಂತಂದ್ರೆ, ಈ ನಮ್ಮ ದೇಶಕ್ಕೆ ಶತ್ರು ದೇಶದವರು ಬಾಂಬ್ ಹಾಕೋದಾಗ್ಲಿ ಏನು ಹಾಕೋದಾಗ್ಲಿ ಬೇಡ, ಈ ಪ್ಲಾಸ್ಟಿಕ್ ನಾವು ಕಂಟಿನ್ಯೂಸ್ ಆಗಿ ಉಪಯೋಗಿಸ್ಕೊಂಡ್ರೆ ಸಾಕು, ನಾವು ನಮ್ಮಷ್ಟಕ್ಕೆ ನಾವೇ ವಿನಾಶಕ್ಕೆ ಒಂದು ನಾಂದಿ ಆಡ್ದಂಗೆ ಆಗ್ತದೆ.
ಏ ಮಾತಾಡ್ಬೇಡ್ರಿ ಪ್ಲೀಸ್ ಪ್ರಕಾಶ್.
ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಪ್ಲಾಸ್ಟಿಕ್ಕನ್ನು, ಏಕ ಬಳಕೆ ಏನಿದೆಯಲ್ಲ ಇದನ್ನ ಪ್ಲಾಸ್ಟಿಕ್ಕನ್ನು ಯಾರು ಯೂಸ್ ಮಾಡಬೇಡ್ರಿ. ಆಮೇಲೆ ಅದನ್ನು ರೀಯೂಸೇಬಲ್ ಇದ್ದದನ್ನು ಯೂಸ್ ಮಾಡಬೇಕು. ಮತ್ತು ಸಂಪೂರ್ಣವಾಗಿ ನಿಷೇಧ ಆದರೆ ನಾವು ಒಳ್ಳೆಯ ಒಂದು ಆರೋಗ್ಯ ವನ್ನ ಕೊಡ್ಬೋದು. ಇಲ್ಲ ಅಂತಂದರೆ ನಮ್ಮ ಮುಂದೆ ನಮ್ಮ ಪೀಳಿಗೆ, ನಮ್ಮ ಮುಂದೆ ನಮ್ಮ ಮಕ್ಕಳಾತು, ಆಮೇಲೆ ನಾ ಅವ್ರ ಮೊಮ್ಮಕ್ಕಳಾತು, ಅವ್ರಿಗೆಲ್ಲ ಒಂದು ಆರೋಗ್ಯನೇ ಇಲ್ಲ ಅವ್ರಿಗೆ. ಎಲ್ಲಾನು ಒಂದು ಅಂಗವೈಕಲ್ಯ ಆಗಿದ್ದು, ಆಮೇಲೆ ಹೆಣ್ಮಕ್ಳು ಪ್ರೆಗ್ನೆಂಟ್ ಆಗದೇ ಇದ್ರು, ಪ್ರೆಗ್ನೆಂಟ್ ಆದ್ರೂ ಒಂದೊಂದು ಥರ ತೊಂದರೆ ಆಗೋದು, ಆಮೇಲೆ ಕ್ಯಾನ್ಸರ್ ಕಾರಕ, ಹೃದಯ ತೊಂದರೆ, ಕೆಟ್ಟ ಕೆಟ್ಟದಾಗಿ ಇವೆಲ್ಲ ಒಂದು ನಾವು ಮಾರಕ ರೋಗಗಳನ್ನು ಹರಡೋದನ್ನ ನಾವು ತಡೆಯೋ ಸಲುವಾಗಿ, ಆಮೇಲೆ ಒಂದು ನಮ್ಮ ಗಂಗಾವತಿಯ ನೈರ್ಮಲ್ಯ, ಆಮೇಲೆ ಎರಡು ಸಾವಿರದ ಹದಿನಾರರಾಗ ಸರ್ಕಾರದ ನೋಟಿಫಿಕೇಶನ್ ಆದರೂ ಬ್ಯಾನ್ ಅಂತ ಆದರೂ ಅದು ಇಫೆಕ್ಟಿವ್ ಆಗಿ ಜಾರಿ ಆಗದೇ ಇರುವುದರಿಂದ ಒಂದು ನಾವು ಕಾನೂನು ಸೇವಾ ಪ್ರಾಧಿಕಾರದಿಂದ ಮತ್ತು ನಮ್ಮ ಗಂಗಾವತಿಯ ಸಮಸ್ತ ನಾಗರಿಕರು ಹಾಗೂ ಎಲ್ಲ ಏನು ನಗರಸಭೆ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಎಲ್ಲ ಏನು ಸಂಘ ಸಂಸ್ಥೆಗಳಿದ್ರಿ ಎಲ್ಲರೂ ಬಂದು ನಮ್ಮ ಒಂದು ಈ ರ್ಯಾಲಿಗೆ ಒಂದು ಪ್ರೋತ್ಸಾಹ ಕೊಟ್ಟದಕ್ಕೆ ಮತ್ತು ಇದನ್ನ ನಾವು ಸಿ ಪಿ ಎಸ್ ವೃತ್ತದವರೆಗೆ ಹೋಗಿ ಎಲ್ಲ ಒಂದು ಕಿರಾಣಿ ಅಂಗಡಿ.